Om shanti.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಬಿಂದುವಿನ ರಹಸ್ಯ ಮತ್ತು ಆಧ್ಯಾತ್ಮಿಕ ಸಾಹುಕಾರ. ತಂದೆಯು ಬಿಂದು, ಪಾಯಿಂಟ್ ಆಫ್ ಲೈಟ್ ಸ್ವರೂಪವಾಗಿದ್ದಾರೆ. ಗಣಿತದಲ್ಲಿ ಒಂದರ ಮುಂದೆ ಸೊನ್ನೆ ಹಾಕುತ್ತಾ ಹೋದಂತೆ ಅದರ ಮೌಲ್ಯ ಹತ್ತು, ನೂರು, ಸಾವಿರ ಡಾಟ್ಸ್ ಹೆಚ್ಚು ಎಂದು ಹೆಚ್ಚುತ್ತಾ ಹೋಗುತ್ತದೆ. ಹಾಗೆಯೇ ನೀವು ಬಿಂದು ತಂದೆಯನ್ನು ನೆನಪು ಮಾಡಿದಷ್ಟು ನಿಮ್ಮ ಪುಣ್ಯದ ಖಾತೆ ಹೆಚ್ಚುತ್ತದೆ. ನೀವು ಅರ್ಧ ಕಲ್ಪದವರೆಗೆ ಎರಡು ಸಾವಿರದ ಐದುನೂರು ವರ್ಷ ಆಧ್ಯಾತ್ಮಿಕವಾಗಿ ಮತ್ತು ಭೌತಿಕವಾಗಿ ಸಾಹುಕಾರರಾಗುತ್ತೀರಿ. ಸಜೀವ ಸಾವು, ಡೈಯಿಂಗ್ ಅಲೈವ್. ಈ ವಿಶ್ವವಿದ್ಯಾಲಯಕ್ಕೆ ನಾವು ಬಂದಿರುವುದೇ ಹಳೆಯ ಪ್ರಪಂಚದ ದೇಹದ ಭಾನ ಮತ್ತು ವಿಕಾರಗಳಿಂದ ಸತ್ತು ಹೊಸ ಪ್ರಪಂಚದ ಸ್ವರ್ಗದ ಸಂಸ್ಕಾರಗಳನ್ನು ಅಳವಡಿಸಿಕೊಳ್ಳಲು. ಜ್ಯೋತಿಯ ಮೇಲೆ ಪತಂಗವು ತನ್ನನ್ನು ತಾನು ಅರ್ಪಿಸಿಕೊಳ್ಳುವಂತೆ ನಾವು ಈಶ್ವರೀಯ ಪ್ರೀತಿಯಲ್ಲಿ ದೇಹದ ಅಹಂಕಾರವನ್ನು ಕರಗಿಸಬೇಕು. ನಿಜವಾದ ವ್ಯಾಪಾರ ನರನಿಂದ ನಾರಾಯಣನಾಗುವ ವ್ಯಾಪಾರವೇ ಶ್ರೇಷ್ಠ ವ್ಯಾಪಾರ. ಉಳಿದವೆಲ್ಲವೂ ಧೂಳು ಎನ್ನುತ್ತಾರೆ ಬಾಬಾ. ನಾವು ಪತಿತರನ್ನು ಪಾವನ ಮಾಡುವ ಸೇವೆಯಲ್ಲಿ ತೊಡಗಬೇಕು. ಇದಕ್ಕಾಗಿ ವಿಚಾರಸಾಗರ ಮಂಥನ ಅತ್ಯಗತ್ಯ. ತ್ರಿಮೂರ್ತಿ ಸರ್ಟಿಫಿಕೇಟ್ ವರದಾನ. ಶ್ರೇಷ್ಠ ಪದವಿ ಪಡೆಯಲು ಮೂರು ಸರ್ಟಿಫಿಕೇಟ್ಗಳು ಬೇಕು. ತಂದೆಯಿಂದ ಸತ್ಯವಾಗಿದ್ದರೆ ಬಾಬಾ ಪ್ರಸನ್ನರಾಗುತ್ತಾರೆ. ಸ್ವಯಂನಿಂದ ಶ್ರೀಮತದ ಗೆರೆಯಲ್ಲಿ ನಡೆದರೆ ಸ್ವಯಂ ಸಂತುಷ್ಟರಾಗುತ್ತೀರಿ. ಪರಿವಾರದಿಂದ ಎಲ್ಲರಿಗೂ ಗೌರವ ನೀಡಿದರೆ ಸಂಘಟನೆಯಲ್ಲಿ ಸಂತುಷ್ಟತೆ ಇರುತ್ತದೆ. ಯೋಗ ಕಾಮೆಂಟ್ರಿ ಬಿಂದುವಿನೊಂದಿಗೆ ಅನುಸಂಧಾನ. ಶಾಂತವಾಗಿ ಕುಳಿತುಕೊಂಡು ಉಸಿರಾಟದ ಮೇಲೆ ಗಮನವಿರಲಿ. ಮನಸ್ಸನ್ನು ಹೊರಗಿನ ಪ್ರಪಂಚದಿಂದ ಮುಕ್ತಗೊಳಿಸಿ. ಸ್ಥಿತಿ ಆತ್ಮಿಕ ಪ್ರಜ್ಞೆ. ನಾನು ಒಂದು ಪ್ರಕಾಶಮಾನವಾದ ಬಿಂದು. ಈ ಭ್ರುಕುಟಿಯ ಮಧ್ಯದಲ್ಲಿ ವಿರಾಜಮಾನವಾಗಿರುವ ಚೈತನ್ಯ ಶಕ್ತಿ. ನಾನು ಈ ಮಾಂಸಖಂಡಗಳ ದೇಹವಲ್ಲ. ನಾನು ಶಾಂತ ಸ್ವರೂಪದ ಆತ್ಮ. ಪರಮಾತ್ಮನ ನೆನಪು. ನನ್ನ ದೃಷ್ಟಿಯನ್ನು ಈಗ ಪರಂಧಾಮದತ್ತ ಕೊಂಡೊಯ್ಯುತ್ತಿದ್ದೇನೆ. ಅಲ್ಲಿ ಸುವರ್ಣ ಕೆಂಪು ಬಣ್ಣದ ಪ್ರಕಾಶದಲ್ಲಿ ಬೆಳಗುತ್ತಿರುವ ಜ್ಯೋತಿ ಸ್ವರೂಪ ಶಿವತಂದೆ. ಅವರ ಗುಣಗಳು ಸಾಗರ, ಜ್ಞಾನದ ಸಾಗರ, ಶಕ್ತಿ ತುಂಬಿಕೊಳ್ಳುವಿಕೆ. ಆ ಬಿಂದು ತಂದೆಯಿಂದ ಪ್ರಕಾಶದ ಕಿರಣಗಳು ನನ್ನ ಮೇಲೆ ಬೀರುತ್ತಿವೆ. ಒಂದರ ಮುಂದೆ ಬಿಂದು ಸೇರಿದಂತೆ ನನ್ನ ಶಕ್ತಿ ಹೆಚ್ಚುತ್ತಿದೆ. ಪರಮಾತ್ಮನ ನೆನಪಿನಿಂದ ನನ್ನ ಜನ್ಮ ಜನ್ಮಾಂತರದ ವಿಕರ್ಮಗಳು ವಿನಾಶವಾಗುತ್ತಿವೆ.
ಪ್ರತಿ ಕ್ಷಣವೂ ನಾನು ಆತ್ಮಿಕವಾಗಿ ಸಾಹುಕಾರನಾಗುತ್ತಿದ್ದೇನೆ. ಹೊಸ ಪ್ರಪಂಚದ ದರ್ಶನ. ನಾನು ಸತ್ಯಯುಗದ ಮಾಲೀಕ. ಅಲ್ಲಿ ಅತೀಂದ್ರಿಯ ಸುಖವಿದೆ, ಅಪಾರ ಶಾಂತಿ ಇದೆ. ನಾನು ಹಳೆಯ ಪ್ರಪಂಚದ ದುಃಖ ಮತ್ತು ಅಶಾಂತಿಯಿಂದ ಸತ್ತು ದೈವಿ ಸಂಸ್ಕಾರಗಳ ಹೊಸ ಜನ್ಮ ತಾಳುತ್ತಿದ್ದೇನೆ. ಸಂಕಲ್ಪ: ನಾನು ಸದಾ ಶ್ರೀಮತದ ಗೆರೆಯಲ್ಲಿ ನಡೆಯುವ ಪವಿತ್ರ ಆತ್ಮ. ನಾನು ಎಲ್ಲರಿಗೂ ಸುಖ ನೀಡುವ ಹೂವಾಗಿದ್ದೇನೆ. ವಿಶೇಷ ಕಾಮೆಂಟ್ರಿ: ಶಾಂತವಾಗಿ ಕುಳಿತುಕೊಳ್ಳಿ. ಉಸಿರಾಟ ಸಹಜವಾಗಿರಲಿ. ಹೊರಗಿನ ಶಬ್ದಗಳಿಂದ ಮುಕ್ತರಾಗಿ ನಿಮ್ಮ ಅಂತರಾತ್ಮದ ಕಡೆಗೆ ಗಮನ ಹರಿಸಿ. ಈಶ್ವರೀಯ ಸ್ಮೃತಿ ಯೋಗ ಕಾಮೆಂಟ್ರಿ ಮಾಡೋಣ. ಆತ್ಮಸ್ವರೂಪದ ಸ್ಥಿತಿ. ನಾನು ಈ ಸ್ಥೂಲ ಶರೀರವಲ್ಲ. ಈ ದೇಹವನ್ನು ನಡೆಸುತ್ತಿರುವ ಚೈತನ್ಯ ಶಕ್ತಿ ನಾನು. ಭ್ರುಕುಟಿಯ ಮಧ್ಯದಲ್ಲಿ ಮಿನುಗುತ್ತಿರುವ ಒಂದು ಜ್ಯೋತಿರ್ಬಿಂದು ಆತ್ಮ. ನಾನು ಶಾಂತ ಸ್ವರೂಪದ ಆತ್ಮ. ಈ ಹಳೆಯ ಪ್ರಪಂಚದ ಎಲ್ಲ ಬಂಧನಗಳಿಂದ, ಸಂಬಂಧಗಳಿಂದ ನಾನು ಮುಕ್ತನಾಗುತ್ತಿದ್ದೇನೆ. ಹಳೆಯ ಪ್ರಪಂಚದಿಂದ ಸತ್ತು ಬಾಬಾರವರ ಮಡಿಲಿನಲ್ಲಿ ಇರುವ ಅನುಭವ ಮಾಡುತ್ತಿದ್ದೇನೆ. ಪರಮಾತ್ಮನೊಂದಿಗೆ ಮಿಲನ. ನನ್ನ ದೃಷ್ಟಿಯನ್ನು ಈಗ ಪರಂಧಾಮದತ್ತ ಕೊಂಡೊಯ್ಯುತ್ತಿದ್ದೇನೆ. ಅಲ್ಲಿ ಸುವರ್ಣ ಕೆಂಪು ಬಣ್ಣದ ಪ್ರಕಾಶದಲ್ಲಿ ಪ್ರೇಮದ ಸಾಗರನಾದ ಶಿವತಂದೆ ಜ್ಯೋತಿರ್ಬಿಂದು ರೂಪದಲ್ಲಿ ವಿರಾಜಮಾನವಾಗಿದ್ದಾರೆ. ಹೇ ಪತಿತ ಪಾವನ ಪ್ರೀತಿಯ ಬಾಬಾ, ನೀವೇ ನನ್ನ ಸರ್ವಸ್ವ. ಬಿಂದುವಿನಿಂದ ಸಾಹುಕಾರನಾಗುವ ಅನುಭೂತಿ. ಬಾಬಾ ಎಂದು ತಿಳಿಸಿದ್ದಾರೆ, ಬಿಂದುವಿನ ನೆನಪೇ ನನ್ನ ಆಸ್ತಿ. ನಾನು ಬಿಂದು ಆತ್ಮ. ಆ ಬಿಂದು ತಂದೆಯನ್ನು ನೆನಪು ಮಾಡುತ್ತಿದ್ದೇನೆ. ಒಂದರ ಮುಂದೆ ಸೊನ್ನೆ ಸೇರಿದಂತೆಲ್ಲ ಹೇಗೆ ಮೌಲ್ಯ ಹೆಚ್ಚುತ್ತದೆಯೋ ಹಾಗೆಯೇ ಬಾಬಾರವರ ಪ್ರತಿ ಕ್ಷಣದ ನೆನಪು ನನ್ನ ಪುಣ್ಯದ ಖಾತೆಯನ್ನು ಹೆಚ್ಚಿಸುತ್ತಿದೆ. ಪ್ರತಿ ಉಸಿರಿನಲ್ಲಿಯೂ ನಾನು ಆಧ್ಯಾತ್ಮಿಕ ಸಾಹುಕಾರನಾಗುತ್ತಿದ್ದೇನೆ. ಜನ್ಮ ಜನ್ಮಾಂತರದ ಪಾಪಗಳೆಲ್ಲ ಈ ನೆನಪಿನ ಜ್ವಾಲೆಯಲ್ಲಿ ಭಸ್ಮವಾಗುತ್ತಿದೆ. ಸತ್ಯ ಸಂಪಾದನೆಯ ನಶೆ. ಈ ಪ್ರಪಂಚದ ವಿನಾಶವು ಕಣ್ಣೆದುರಿಗಿದೆ. ಆದರೆ ನನಗೆ ಭಯವಿಲ್ಲ, ಏಕೆಂದರೆ ನಾನು ಸತ್ಯ ತಂದೆಯ ಜೊತೆ ಇದ್ದೇನೆ. ಸತ್ಯ ಜ್ಞಾನದ ರತ್ನಗಳು ನನ್ನ ಬುದ್ಧಿಯಲ್ಲಿ ತುಂಬಿಕೊಳ್ಳುತ್ತಿದೆ. ನಾನು ಸುಖಧಾಮದ ಮಾಲೀಕನಾಗುತ್ತಿದ್ದೇನೆ. ಲಕ್ಷ್ಮೀನಾರಾಯಣರಂತಹ ಪವಿತ್ರ ಮತ್ತು ಸುಂದರ ಸಂಸ್ಕಾರಗಳು ನನ್ನಲ್ಲಿ ಜಾಗೃತವಾಗುತ್ತಿವೆ. ವರದಾನದ ಸಾಕ್ಷಾತ್ಕಾರ. ನಾನು ಬಾಬಾನಿಂದ, ನನ್ನಿಂದ ಮತ್ತು ದೈವಿ ಪರಿವಾರದಿಂದ ಸಂತುಷ್ಟತೆಯ ತ್ರಿಮೂರ್ತಿ ಸರ್ಟಿಫಿಕೇಟ್ ಪಡೆಯುತ್ತಿರುವ ಶ್ರೇಷ್ಠ ಆತ್ಮ. ನಾನು ಸದಾ ಶ್ರೀಮತದ ಗೆರೆಯಲ್ಲಿ ಸುರಕ್ಷಿತವಾಗಿದ್ದೇನೆ. ಎಲ್ಲರಿಗೂ ಗೌರವ ನೀಡಿ ಪಡೆಯುತ್ತಿರುವ ಸಫಲತಾ ಮೂರ್ತಿ ನಾನು. ಓಂ ಶಾಂತಿ. ಪ್ರಾಯೋಗಿಕ ಜೀವನಕ್ಕಾಗಿ ಕೆಲವು ಅಂಶಗಳು. ವ್ಯಾಪಾರ. ಇಂದು ದಿನವಿಡೀ ನಿಮ್ಮ ಲೌಕಿಕ ಕೆಲಸದ ಮಧ್ಯೆಯೂ ನಾನು ಬಿಂದು ತಂದೆಯೊಂದಿಗೆ ಲಾಭದ ವ್ಯಾಪಾರ ಮಾಡುತ್ತಿದ್ದೇನೆ ಎಂಬ ನಶೆ ಇರಲಿ.
ದೃಷ್ಟಿ ಪ್ರತಿಯೊಬ್ಬ ವ್ಯಕ್ತಿಯ ದೇಹವನ್ನು ನೋಡುವ ಬದಲು ಅವರಲ್ಲಿರುವ ಚೈತನ್ಯ ಆತ್ಮ ಮತ್ತು ಅವರ ಒಳ್ಳೆಯ ಗುಣಗಳನ್ನು, ಚರಿತ್ರೆಯನ್ನು ನೋಡಲು ಪ್ರಯತ್ನಿಸಿ. ಅಭ್ಯಾಸ: ಪ್ರತಿ ಗಂಟೆಗೊಮ್ಮೆ ಒಂದು ನಿಮಿಷ ಮೌನವಾಗಿ ಬಾಬಾರವರನ್ನು ಬಿಂದು ರೂಪದಲ್ಲಿ ನೆನಪು ಮಾಡಿ. ನಿಮ್ಮ ಪುಣ್ಯದ ಖಾತೆಗೆ ಸೊನ್ನೆಗಳನ್ನು ಸೇರಿಸುತ್ತಾ ಹೋಗಿ. ಪುಣ್ಯಾತ್ಮ ಆಗಿರಿ. ರಾಜಯೋಗ ಆರಂಭ. ಮನಸ್ಸಿನ ತಯಾರಿ ಮಾಡಿಕೊಳ್ಳಿ. ಈ ಕ್ಷಣ ಸ್ವಲ್ಪ ಶಾಂತವಾಗಿ ಕುಳಿತುಕೊಂಡು ಮೂರ್ಛೆ ಇಲ್ಲದೆ ಬೆನ್ನು ನೇರವಾಗಿ ಮೃದುವಾಗಿ ಉಸಿರಾಟವನ್ನು ಗಮನಿಸಿ. ನಾನು ದೇಹವಲ್ಲ, ನಾನು ಆತ್ಮ, ಚಿಕ್ಕ ಪ್ರಕಾಶ ಕಿರಣ, ಈ ಭ್ರೂಮಧ್ಯದಲ್ಲಿ ಬೆಳಗುತ್ತಿರುವ ಜ್ಯೋತಿ. ಆತ್ಮಸ್ಮೃತಿ, ನಾನು ಯಾರು? ಮುರಳಿ ಹೇಳುತ್ತದೆ, ನೀವು ಆತ್ಮರು, ಶಾಂತಿ ಸ್ವರೂಪರು. ನಾನು ಶಾಂತಿ ಸ್ವರೂಪ ಆತ್ಮ. ನನ್ನ ಮೂಲ ಗುಣಗಳು ಶಾಂತಿ, ಪ್ರೀತಿ, ಪವಿತ್ರತೆ, ಆನಂದ. ದೇಹದ ಚಿಂತನೆಗಳನ್ನು ಬಿಟ್ಟು ನಾನು ಆತ್ಮವಾಗಿ ತೇಲುತ್ತಿದ್ದೇನೆ. ಒಳಗೆ ಮೌನದ ಸಾಗರ. ಪರಮಾತ್ಮ ಸ್ಮರಣೆ, ನನ್ನ ತಂದೆ ಯಾರು? ಈಗ ಮನಸ್ಸು ಮೇಲಕ್ಕೆ ಏರುತ್ತಿದೆ, ಶಾಂತಿಧಾಮದ ಕಡೆಗೆ. ಅಲ್ಲಿ ಒಂದು ಅತಿಶುದ್ಧ ಪ್ರಕಾಶ ಪರಮಶಕ್ತಿ, ನನ್ನ ತಂದೆ ಪರಮಾತ್ಮ ಶಿವ. ನಾನು ಆ ಪರಂಜ್ಯೋತಿಯನ್ನು ನೋಡುತ್ತಿದ್ದೇನೆ. ಅವರಿಂದ ಶಾಂತಿಯ ಕಿರಣಗಳು ನನ್ನ ಮೇಲೆ ಹರಿಯುತ್ತಿವೆ. ನಾನು ಭರಿತನಾಗುತ್ತಿದ್ದೇನೆ ಪವಿತ್ರತೆಯಿಂದ, ಶಕ್ತಿಯಿಂದ, ಪ್ರೀತಿಯಿಂದ. ಸಂಬಂಧ ಅನುಭವ. ನಾನು ಆತ್ಮ, ಅವರು ನನ್ನ ತಂದೆ, ಶಿಕ್ಷಕ, ಸದ್ಗುರು. ಅವರಿಂದ ಜ್ಞಾನ ಕಿರಣಗಳು ಬರುತ್ತಿವೆ. ನನ್ನ ಸಂಶಯಗಳು ಕರಗುತ್ತಿವೆ. ಮನಸ್ಸು ಹಗುರವಾಗುತ್ತಿದೆ. ಸ್ವಪರಿವರ್ತನೆಯ ಸಂಕಲ್ಪ ಮಾಡಿ. ಇಂದು ನಾನು ಸಂಕಲ್ಪ ಮಾಡುತ್ತೇನೆ, ನಾನು ಯಾವ ಪರಿಸ್ಥಿತಿಯಲ್ಲೂ ಶಾಂತವಾಗಿರುತ್ತೇನೆ. ನಾನು ಮಾತಿನಲ್ಲಿ ಮಧುರತೆ ಇಡುತ್ತೇನೆ. ನಾನು ಪವಿತ್ರ ಚಿಂತನೆಗಳನ್ನು ಇಡುತ್ತೇನೆ. ಮುರಳಿ ಜ್ಞಾನ ನನ್ನ ಜೀವನದ ದಿಕ್ಕು. ಸಮಾಪ್ತಿ.
ನಾನು ಶಕ್ತಿಶಾಲಿ ಆತ್ಮ, ಪರಮಾತ್ಮನ ಪ್ರೀತಿಯ ಸಂತಾನ. ಈ ಶಾಂತಿ, ಈ ಶಕ್ತಿ ನನ್ನ ದಿನವಿಡೀ ನನ್ನ ಜೊತೆ ಇರುತ್ತದೆ. ಮೊದಲ ಹಂತ ದೇಹದಿಂದ ಆತ್ಮದ ಕಡೆಗೆ. ಶಾಂತವಾದ ಸ್ಥಳದಲ್ಲಿ ಬೆನ್ನು ನೇರವಾಗಿ, ದೇಹ ಸಡಿಲವಾಗಿ, ಮೃದುವಾಗಿ ಉಸಿರನ್ನು ಗಮನಿಸಿ. ನಾನು ದೇಹವಲ್ಲ, ಈ ದೇಹ ನನ್ನ ವೇಷ ಮಾತ್ರ. ನಾನು ಚೈತನ್ಯ ಸ್ವರೂಪ ಆತ್ಮ. ಈ ಭ್ರೂಮಧ್ಯದಲ್ಲಿ ಸಣ್ಣ ಪ್ರಕಾಶ ಬಿಂದು. ನಾನು ನೋಡುತ್ತಿರುವವನು, ಅನುಭವಿಸುವವನು, ದೇಹದ ಪಾತ್ರವನ್ನು ಆಡುತ್ತಿರುವ ಆತ್ಮ. ಒಂದು ಕ್ಷಣ ಎಲ್ಲ ಪಾತ್ರಗಳಿಂದ ಹಿಂದೆ ಸರಿಯುತ್ತೇನೆ. ನಾನು ಶುದ್ಧ ಆತ್ಮ, ಆತ್ಮಸ್ವರೂಪ ಅನುಭವ. ಮುರಳಿ ಹೇಳುತ್ತದೆ, ನೀವು ಶಾಂತಿ ಸ್ವರೂಪ ಆತ್ಮರು. ನನ್ನ ಮೂಲ ಸ್ವಭಾವ ಶಾಂತಿ, ನನ್ನ ನಿಜ ಸ್ವರೂಪ ಪವಿತ್ರತೆ, ನನ್ನ ಅಂತರಂಗ ಪ್ರೀತಿ ಮತ್ತು ಆನಂದದಿಂದ ತುಂಬಿದೆ. ಈಗ ನಾನು ಒಳಗಿನ ಶಾಂತಿಯ ಸಾಗರದಲ್ಲಿ ತೇಲುತ್ತಿದ್ದೇನೆ. ಹಳೆಯ ಚಿಂತೆಗಳು, ಹಳೆಯ ನೋವುಗಳು ಎಲ್ಲವೂ ದೂರವಾಗುತ್ತಿವೆ. ನಾನು ಪ್ರಕಾಶ ಕಿರಣ. ನನ್ನಿಂದ ಮೃದುವಾದ ಶಾಂತಿ ತರಂಗಗಳು ಹೊರಡುತ್ತಿವೆ. ನನ್ನ ಮನಸ್ಸು ಸ್ಥಿರವಾಗುತ್ತಿದೆ. ನಾನು ಆಳವಾದ ಮೌನದಲ್ಲಿ ನೆಲೆಸಿದ್ದೇನೆ. ಶಾಂತಿಧಾಮ ಯಾತ್ರೆ. ಈಗ ಮನಸ್ಸು ಮೇಲಕ್ಕೆ ಏರುತ್ತಿದೆ. ಈ ಭೌತಿಕ ಜಗತ್ತನ್ನು ಮೀರಿ, ನಕ್ಷತ್ರಗಳ ಲೋಕವನ್ನು ದಾಟಿ, ಅನಂತ ಮೌನಲೋಕ ಶಾಂತಿಧಾಮ. ಅಲ್ಲಿ ಅಪಾರ ಕೆಂಪು ಸುವರ್ಣ ಪ್ರಕಾಶ. ಅಲ್ಲಿದೆ ಪರಮಾತ್ಮ ಶಿವ, ಅತಿ ಶುದ್ಧ ಜ್ಯೋತಿ, ಪರಂಜ್ಯೋತಿ. ನಾನು ಆತ್ಮ ನನ್ನ ತಂದೆಯ ಮುಂದೆ ನಿಂತಿದ್ದೇನೆ. ಅವರು ಪ್ರೀತಿ ಮಳೆಯಂತೆ ಸುರಿಯುತ್ತಿದೆ. ಅವರ ಶಾಂತಿ ಕಿರಣಗಳು ನನ್ನೊಳಗೆ ಪ್ರವೇಶಿಸುತ್ತಿವೆ. ನನ್ನ ಎಲ್ಲ ದುಃಖ ಕರಗುತ್ತಿದೆ. ನನ್ನೊಳಗೆ ಶಕ್ತಿ ತುಂಬುತ್ತಿದೆ. ನಾನು ಪರಮಾತ್ಮನ ಪ್ರೀತಿಯಲ್ಲಿ ಲೀನವಾಗಿದ್ದೇನೆ. ಸಂಬಂಧ ಮತ್ತು ಶಕ್ತಿ ಭರಣೆ. ನಾನು ಆತ್ಮ, ಅವರು ನನ್ನ ತಂದೆ, ಅವರು ನನ್ನ ಶಿಕ್ಷಕ, ನನ್ನ ಸತ್ಯಜ್ಞಾನ ನೀಡುವವರು. ಅವರು ಸದ್ಗುರು, ನನ್ನನ್ನು ಮುಕ್ತಿಯ ಕಡೆಗೆ ನಡೆಸುವವರು. ಈಗ ಅವರಿಂದ ಪವಿತ್ರತೆ ಕಿರಣಗಳು ಬರುತ್ತಿವೆ. ನನ್ನ ಮನಸ್ಸು ಶುದ್ಧವಾಗುತ್ತಿದೆ. ನನ್ನ ಬುದ್ಧಿ ಸ್ಪಷ್ಟವಾಗುತ್ತಿದೆ. ಹಳೆಯ ಸಂಸ್ಕಾರಗಳು ಕರಗುತ್ತಿವೆ. ನಾನು ಹೊಸ ದಿವ್ಯ ಸಂಸ್ಕಾರಗಳನ್ನು ಸ್ವೀಕರಿಸುತ್ತಿದ್ದೇನೆ. ನಾನು ಶಾಂತ ಸ್ವರೂಪಿ, ನಾನು ಪವಿತ್ರ ಸ್ವರೂಪಿ, ನಾನು ಶಕ್ತಿ ಸ್ವರೂಪಿ. ಸ್ವಪರಿವರ್ತನೆ ಸಂಕಲ್ಪ.
ಈಗ ನಾನು ಸಂಕಲ್ಪ ಮಾಡುತ್ತೇನೆ, ನಾನು ಯಾವುದೇ ಪರಿಸ್ಥಿತಿಯಲ್ಲೂ ಅಚಲವಾಗಿರುತ್ತೇನೆ. ನಾನು ಪ್ರತಿಯೊಬ್ಬರಿಗೂ ಮಧುರತೆ ನೀಡುತ್ತೇನೆ. ನಾನು ಪವಿತ್ರ ಚಿಂತನೆಗಳನ್ನು ಇಡುತ್ತೇನೆ. ನಾನು ಪರಮಾತ್ಮನ ಸಾಧನವಾಗುತ್ತೇನೆ. ಇಂದು ನನ್ನ ಪ್ರತಿಯೊಂದು ಚಿಂತನೆ ಮುರಳಿ ಜ್ಞಾನಕ್ಕೆ ಹೊಂದಿಕೊಂಡಿರುತ್ತದೆ. ನಾನು ವಿಶ್ವಕ್ಕೆ ಶಾಂತಿ ಕಿರಣಗಳನ್ನು ಹರಡುತ್ತಿದ್ದೇನೆ. ನನ್ನ ಮನೆ, ನನ್ನ ಕುಟುಂಬ, ನನ್ನ ನಗರ ಎಲ್ಲವೂ ಶಾಂತಿಯಿಂದ ತುಂಬುತ್ತಿದೆ. ಧ್ಯಾನ ಸಮಾಪ್ತಿ. ಸ್ಥಿರ ಶಕ್ತಿ. ನಾನು ಶಕ್ತಿಶಾಲಿ ಆತ್ಮ, ಪರಮಾತ್ಮನ ಪ್ರಿಯ ಸಂತಾನ. ಈ ಅನುಭವವನ್ನು ಹೃದಯದಲ್ಲಿ ಇಟ್ಟುಕೊಂಡು ನಾನು ನಿಧಾನವಾಗಿ ಈ ಲೋಕಕ್ಕೆ ಮರಳುತ್ತಿದ್ದೇನೆ. ಆದರೆ ಈಗ ನಾನು ಬದಲಾಗಿದ್ದೇನೆ. ನನ್ನೊಳಗೆ ಶಾಂತಿ ಇದೆ, ನನ್ನೊಳಗೆ ಶಕ್ತಿ ಇದೆ, ನನ್ನೊಳಗೆ
ನನ್ನೊಳಗೆ ಪರಮಾತ್ಮನ ಪ್ರೀತಿ ಇದೆ. Om shanti. ಈ ವಿಡಿಯೋ ಇಷ್ಟವಾದಲ್ಲಿ ಹೆಚ್ಚಿನ ವಿಡಿಯೋಗಳ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು. ಧನ್ಯವಾದಗಳು.